ಚಿತ್ತಗೊಟ್ಟು ಚೀರಿಯಲ್ಲಿ ನೋಡೋ ಚಿಗಬರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡೆಯೋ ಕಾಕಾರ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಗೆ ಧರ್ಮಪುರ ಧರ್ಮ ಓಲ್ ಅಂತೇಳಿ ಕರಿತಿದ್ರಿ. ಇದನ್ನ ಡಂಬಳಕ್ಕೆ ಕರ್ಕೊಂಬಂದೇನೆ. ನಮ್ಮೂರು ಮಗ್ಲ ಐತಿದ್ದು ಡೋಣಿ ಮಗ್ಲ. ಇದು ಬರೋದಿದು ಗದಗ ಡಿಸ್ಟ್ರಿಕ್ಟ್ನೊಳಗೆ, ಮುಂಡ್ರಿಗಿ ತಾಲೂಕಿನೊಳಗೆ. ಇದ್ರ ಇತಿಹಾಸ ಏನಪ್ಪ ಅಂತಂದ್ರೆ ಶಾತವಾಹನರ ಕಾಲ ಮತ್ತು ಅಶೋಕರ ಕಾಲಕ್ಕೆ ಹೋಗುತ್ತೆ. ಅಂದ್ರೆ ಕ್ರಿಸ್ತಪೂರ್ವಕ್ಕಿಂತಲೂ ಮೊದಲು ಇದರ ಇತಿಹಾಸ ಐತಿ. ಬೌದ್ಧ ಧರ್ಮದ ಅವಶೇಷಗಳು ಈ ಊರಿನಲ್ಲಿ ಸಿಕ್ಕಿದವು. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಹೆಂಡತಿ ರಾಣಿ ಲಕ್ಷ್ಮೀದೇವಿ ಈ ಪ್ರದೇಶನ ಆಳಿದ್ದ. ಕೋಟೆನ ನೋಡ್ಬೋದು. ಆ ಸಂದರ್ಭದೊಳಗೆ ಈ ಕಟ್ಟಿದ್ದ ಕೋಟೆ ಅದು. ಕೋಟೆ ಅವಶೇಷ ಐತಿ, ಇಲ್ಲ ಕೋಟೆ ಗೋಡೆ ಐತಿ. ಈ ಪ್ರದೇಶನ ಬಾದಾಮಿ ಚಾಲುಕ್ಯರು ಆಳ್ತಾರ, ರಾಷ್ಟ್ರಕೂಟರು ಆಳ್ತಾರ, ಕಲ್ಯಾಣಿ ಚಾಲುಕ್ಯರು ಆಳ್ತಾರ, ಕಳಚೂರಿಗಳು ಆಳ್ತಾರ. ಇಲ್ಲಿ ನಾವು ರಾಷ್ಟ್ರಕೂಟರ ಬಾದಾಮಿ ಚಾಲುಕ್ಯರ ಸ್ಮಾರಕಗಳನ್ನು ನೋಡ್ಲಿಕ್ಕಾಗಲ್ಲ, ಅವರ ಅವಶೇಷಗಳು ನಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಆದ್ರೆ ಇಲ್ಲಿ ಕಲ್ಯಾಣಿ ಚಾಲುಕ್ಯರ ಅದ್ಭುತ ವಾಸ್ತುಶಿಲ್ಪದ ಸ್ಮಾರಕಗಳನ್ನು ನಾವು ನೋಡ್ಬೋದು. ಈಗ ಏನಪ್ಪ ಅಂತಂದ್ರೆ ಮೊದಲು ಕೆರೆ ನೋಡೋಣ ಅಂತ. ವಿಕ್ಟೋರಿಯಾ ಮಹಾರಾಣಿ ಕಟ್ಟಿಸಿದಂಥ ಕೆರೆ ಇದೆ ಬ್ರಿಟಿಷರ ಕಾಲಕ್ಕೆ. ಅಂದ್ರೆ ಅದಕ್ಕೂ ಮೊದಲು ಈ ಕೆರೆಗೆ ನಿರ್ಮಾಣ ಮಾಡಿದ್ರು. 5-6ನೇ ಶತಮಾನದೊಳಗೆ ಕೆರೆ ನಿರ್ಮಾಣ ಮಾಡ್ಯಾರ. ಅಂದ್ರೆ ಸಣ್ಣ ಪ್ರಮಾಣದೊಳಗೆ ಇತ್ತು ಆಗ ಅವಾಗ. ಆಮೇಲೆ ಏನಪ್ಪ ಅಂತಂದ್ರೆ ವಿಕ್ಟೋರಿಯಾ ಮಹಾರಾಣಿ ದೊಡ್ಡ ಪ್ರಮಾಣದೊಳಗೆ ನಿರ್ಮಾಣ ಮಾಡ್ತಾಳೆ. ಇದ್ರ ಬಗ್ಗೆ ಒಂದು ಜನಪದ ಕಥೆ ಐತಿ. ಇಲ್ಲಿ ಸ್ಥಳೀಯರು ಇದ್ರ ಬಗ್ಗೆ ಒಂದು ಜನಪದ ಕಥೆ ಹೇಳ್ತಾರೆ. ಆ ಜನಪದ ಕಥೆ ಏನಂತ ಕೇಳೋಣ ಅಂತ. ಬಹಳ ರೋಚಕತೆಯಿಂದ ಕೂಡಿತಿ ಕೆರೆ ಇತಿಹಾಸ. ಕೆರೆ ಇತಿಹಾಸ ಕೇಳಿದ್ರೆ ಗಾಬಡಿತೀರಿ ನೀವು. ಮೊದಲು ಏನಪ್ಪ ಅಂತಂದ್ರೆ ನಿಮ್ಮ ಕೆರೆ ತೋರಿಸ್ತೀನಿ ಅಂತ. ಕೆರೆ ತೋರಿಸಿದ ಮೇಲೆ ಆಮೇಲೆ ಗುಡಿಗೆ ಹೋಗೋಣ ಅಂತ.
ಇಟ್ಟಲ ಮಹಾರಾಣಿ ಕೆರೆ ಕಟ್ಸ್ಯಾಳ.
ಯಾರ?
ಇಟ್ಟಲ ಮಹಾರಾಣಿ.
ಇತ್ತಲ ಮಹಾರಾಣಿ.
ಹ್ಞೂ, ಇಟ್ಟಲ ಮಹಾರಾಣಿ.
ಯಾರ ಕಿಟ್ಟಲ ಮಹಾರಾಣಿ?
ಇಲ್ಲಿ ಮ್ಯಾಲೆ ಐತಿ ಬೋರ್ಡ್ ಹಾಕ್ಯಾರ ಕೆರೆ ಮ್ಯಾಗ.
ಓ, ವಿಕ್ಟೋರಿಯಾ.
ಹಾಂ.
ವಿಕ್ಟೋರಿಯಾ ಮಹಾರಾಣಿ ಆಕೆ ಕೆರೆ ಕಟ್ಸ್ಯಾಳ.
ಹಾಂ. ಹಾಂ, ಆಕೆ ಕಟ್ಸ್ಯಾಳ ರೀ.
ಈಗ ನೋಡತ್ತಿರಲ್ಲ, ಈಗೆಲ್ಲ ಕೆರೆ ಪ್ರದೇಶ. ಈ ಕಡೆ ಕಾಣೋದು, ಹಿಂದೆ ಕಾಣೋದು ಕೆರೆ ಇದೆ, ಈ ಕಡೆ ಕಾಣೋದು ಕೋಟೆ, ಈ ಕಡೆ ಕಾಲುವೆ ಮಾಡಿದಾರೆ. ರೈತರಿಗೆ ಏನಪ್ಪ ಅಂತಂದ್ರೆ, ರೈತರ ಹೊಲಕ್ಕೆ ಏನಪ್ಪ ಅಂತಂದ್ರೆ ಈ ಕಾಲುವೆಯಿಂದ ನೀರು ಹೋಗುತ್ತೆ. ಒಂದು 5,000 ಎಕರೆಗಾರ, 5,000 ಎಕರೆಗಾರ ಏನಪ್ಪ ಅಂತಂದ್ರೆ ಈ ಕೆರೆ ನೀರು ಒದಗಿಸುತ್ತೆ. ಕರ್ನಾಟಕದಾಗ ಭಾಳ ದೊಡ್ಡ ಕೆರೆ ಅಂತಿದೆ. ಇಲ್ಲಿ ಮ್ಯಾಲೆ ಇಲ್ಲಿ ಸ್ಟೆಪ್ ಅದಾವ, ಇಲ್ಲಿ ಹತ್ಕೊಂಡು ಹೋಗಕ್ಕೆ. ಹತ್ಕೊಂಡು ಹೋದ್ಮೇಲೆ ನಾವಿಲ್ಲಿ ಕೆರೆ ನೋಡ್ಬೋದು. ಬೆಳ್ವಲ 300 ನಾಡೊಳಗೆ ಲಕ್ಷ್ಮೇಶ್ವರ ಬರ್ತಿತ್ತು, ಲಕ್ಕುಂಡಿ ಬರ್ತಿತ್ತು, ಇವೆಲ್ಲ ಬೇರೆ ಬೇರೆ ಊರು ಬರ್ತಿದ್ವು. ಆದ್ರೆ ಈ ಪ್ರದೇಶ ಐತಲ್ಲ ಡಂಬಳ, ಇದು ಮಾಸವಾಡಿ 120 ಅಂತೇಳಿ ಆ ಪ್ರಾಂತ್ಯದೊಳಗೆ ಬರ್ತಿತ್ತು. ಮಾಸವಾಡಿ ಡೋಣಿ, ನಮ್ಮೂರು ಡೋಣಿ ಮತ್ತು ಇದು ಡಂಬಳ ಐತಲ್ಲ, ಮಾಸವಾಡಿ 120 ಪ್ರಾಂತ್ಯದೊಳಗೆ ಬರ್ತಿತ್ತು. ಈಗ ನೋಡತ್ತಿರಲ್ಲ, ಇಲ್ಲಿ ಕಾಣುತ್ತೆ ನಿಮ್ಮ ಕೆರೆ ಎಷ್ಟು ದೊಡ್ಡದು ಕಾಣುತ್ತೆ ಅಂತೇಳಿ ನೋಡ್ರದ. ಇದು ಕಾಣದ ಕೆರೆ ಇಲ್ಲಿದೆ, ಭಾಳ ದೊಡ್ಡದೈತಿ ಕೆರೆ ಇದು. ಅದ ಅಲ್ಲೆಲ್ಲ ಐತಿ, ಅಲ್ಲೆಲ್ಲ ಆ ಕಡೆಯಿಂದನೂ ಅದ. ಹ್ಞೂ ನೋಡ್ರಿ, ಇಲ್ಲಿ ಜಲಸಂಪನ್ಮೂಲ ಇಲಾಖೆ ಸಣ್ಣ ನೀರಾವರಿ ಏನು ಮಾಡೈತೆ ಮತ್ತು ಕರ್ನಾಟಕ ಸರ್ಕಾರ ಈ ಕೆರೆ ಯಾವಾಗ ಕಟ್ಟಿದ್ರು, ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ಮಾರಕ ನಿರ್ಮಾಣ ಮಾಡ್ರಿ. ಇಲ್ಲಿ 1881ರೊಳಗೆ ಈ ಕೆರೆ ನಿರ್ಮಾಣ ಆಗುತ್ತೆ.
5-6ನೇ ಶತಮಾನದೊಳಗೆ ಕೆರೆ ನಿರ್ಮಾಣ ಮಾಡ್ತಾರೆ ಅಂತೇಳಿ ಒಂದು ಜನಪದ ಕಥೆ ಐತಿ. ಆ ಜನಪದ ಕಥೆ ಏನಪ್ಪ ಅಂದ್ರೆ, ಬಾದಾಮಿ ಚಾಲುಕ್ಯರು ಆಳ್ಬೇಕಂದ್ರೆ ಇಮ್ಮಡಿ ಪುಲಿಕೇಶಿ ಆಳ್ತಿರ್ತಾನೆ. ಅವಾಗ ಭೀಕರ ಬರಗಾಲ ಬೀಳ್ತೈತಿ. ಬರಗಾಲ ಬಿದ್ದ ಸಂದರ್ಭದೊಳಗೆ ಇಲ್ಲಿ ಊರಿನ ಜನಕ್ಕೆ ಕಾಳು ಕಡಿ ವ್ಯವಸ್ಥೆ ಮಾಡ್ಬೇಕಲ್ಲ, ಹಾಗಾಗಿ ಆ ಬಾದಾಮಿ ಚಾಲುಕ್ಯರ ಜೋಡಿ ಇಮ್ಮಡಿ ಪುಲಿಕೇಶಿ ಏನು ಮಾಡ್ತಾನಂದ್ರೆ ಕಾಳು ಕಡಿ ಈ ಊರಿನ ಮುಖಂಡ ಕೊಡ್ತಾನೆ ದೊಡ್ಡ ಬಸಪ್ಪಗೆ ಅಂತೇಳಿ. ಆ ದೊಡ್ಡ ಬಸಪ್ಪ ಏನು ಮಾಡ್ತಾನೆ, ಅವ್ನು ಹಂಚಕ್ಕೆ ಹೋಗಲ್ಲ, ಅವ್ನು ಇಟ್ಕೊಂಡು ಕೂತ್ಬಿಡ್ತಾನೆ. ಅವಾಗ ಹೆಂಡ್ತಿಗೆ ಭಾಳ ಬೇಜಾರಾಗತ್ತೆ, ಗಂಡನ ಮೇಲೆ ಭಾಳ ಬೇಜಾರಾಗತ್ತೆ. ಮತ್ತು ಊರಿನ ಪರಿಸ್ಥಿತಿ ನೋಡ್ತಾಳೆ ಅವಾಗ, ಊರಿನ ಜನರ ಪರಿಸ್ಥಿತಿ ಬೇಜಾರಾಗಿ ಏನು ಮಾಡ್ತಾಳೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಆತ್ಮಹತ್ಯೆ ಮಾಡೋಕ್ಕಿಂತ ಮುಂಚೆ ಆ ಮಗಗೆ ವಜ್ರದ ಉಂಗುರ ಕೊಡ್ತಾಳೆ. ವಜ್ರದ ಉಂಗುರ ಕೊಟ್ಟು ಇಲ್ಲಿ ಸಣ್ಣ ಪ್ರಮಾಣದಾಗ ನೀ ಕೆರೆ ನಿರ್ಮಾಣ ಮಾಡಪ್ಪ ಅಂತೇಳಿ ಹೇಳಿ ಸತ್ಬಿಡ್ತಾಳೆ. ಆವಾಗ ಆ ವಜ್ರದ ಸಹಾಯದಿಂದ ಮಗ ಇಲ್ಲಿ ಕೆರೆ ನಿರ್ಮಾಣ ಮಾಡಿದೆ ಅಂತೇಳಿ ಹೇಳ್ತಾರೆ. ಅದು ಜನಪದ ಕಥೆ. ಅದು ಬ್ರಿಟಿಷರು ಆಳ್ಬೇಕಂತಂದ್ರೆ ವಿಕ್ಟೋರಿಯಾ ಮಹಾರಾಣಿ ಅವಾಗ ರಾಣಿ ಇರ್ತಾಳೆ. ಅವಾಗ ಏನಾಗುತ್ತಂದ್ರೆ ಬರಗಾಲ ಬೀಳ್ತೈತೆ. ಅವಾಗ 1874-76ರೊಳಗೆ ದೊಡ್ಡ ಬರಗಾಲ. ಅವಾಗ ಜನರ ಉದ್ಯೋಗ ಕೊಡ್ಬೇಕಲ್ಲ, ಏನರ ಒಂದು ಉದ್ಯೋಗ ಕೊಡ್ಬೇಕಂತೇಳಿ ಕೆರೆ ನಿರ್ಮಾಣ ಕಾರ್ಯ ಕೈಗೊಳ್ತಾರೆ. 774 ಜನ ಕೆರೆ ನಿರ್ಮಾಣಕ್ಕೆ ಕೆಲ್ಸಕ್ಕೆ ಬರ್ತಾರೆ. ಅದ್ರಾಗ ಗರ್ಭಿಣಿ ಮಹಿಳೆಯರು ಕೂಡ ಇರ್ತಾರಂತ. ಆ ಗರ್ಭಿಣಿ ಮಹಿಳೆಯರ ಹೊಟ್ಟೆಗಿರೋ ಮಗು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಕೂಲಿ ಕೊಡ್ತಾರೆ. ಆ ಹೆಣ್ಮಗಳಿಗೆ ಕೂಲಿ, ಆ ಹೊಟ್ಟೆಗಿರೋ ಮಗುಗೆ ಕೂಲಿ, ಡಬಲ್ ಪಗಾರ ಒಟ್ಟು ಆಕಿಗೆ. ಅಂದ್ರೆ ಇತಿಹಾಸದೊಳಗೆ ಇಂಥ ಘಟನೆ ನೀವು ಎಲ್ಲಿ ಕೇಳಿರ್ಲಿಕ್ಕಿಲ್ಲ. ಅಂಥ ಒಂದು ರೋಚಕ ಇತಿಹಾಸ ಏನಪ್ಪ ಅಂತಂದ್ರೆ ಈ ಕೆರೆ ಹೊಂದೈತಿ. ನಾವು ಸಣ್ಣರಿದ್ದಾಗೆಲ್ಲ ಈ ಊರಿಗೆ ಬರ್ತಿದ್ವಿ, ಜಾತ್ರೆಗೆ ಬರ್ತಿದ್ವಿ. ನಮ್ಮೂರಿಲ್ಲೇ ಮಗ್ಳು ಅಂತ ಹೇಳಿದ್ನಲ್ಲ ನಿಮ್ಗೆ, ಡೋಣಿ ಅಂತೇಳಿ. ಡೋಣಿಯಿಂದ ಈ ಊರಿಗೆ ಬರ್ತಿದ್ವಿ ಜಾತ್ರೆಗೆ ವರ್ಷಕ್ಕೊಂದು ಸತಿ. ಅಂಥ ಒಂದು ಊರು ಏನಪ್ಪ ಅಂತಂದ್ರೆ ರಾಣಿ ಲಕ್ಷ್ಮೀದೇವಿ ಈ ಪ್ರದೇಶನ ಆಳಿದ್ದ ಅಂತ ಕೇಳಿದ್ರೆ ಮೈ ರೋಮಾಂಚನ ಅನ್ಸುತ್ತೆ. ಇದೆಲ್ಲ ಕೋಟೆ. ಈ ಕೋಟೆನ ಊರನ್ನೆಲ್ಲ ಸುತ್ತುವರೆದೈತಿ ಅದು ಕೋಟೆ ಗೋಡೆ. ಈ ಕೋಟೆ ಗೋಡೆ ಮಗ್ಗಲಿರೋದ ಕಂದಕ ಐತಿ. ಅಂದ್ರೆ ಭಾಳ ದೊಡ್ಡದೈತಿ ಕಂದಕ ಅದು, ಸಣ್ಣದೇನಿಲ್ಲ ಅದು ಕಂದಕ. ಆ ಕಂದಕದೊಳಗೆ ಏನು ಮಾಡಿದ್ರಪ್ಪ ಅಂತಂದ್ರೆ ಊರಿನ ಜನ ಈಗ ಅಲ್ಲಿ ಸಾಗುವಳಿ ಮಾಡತ್ತಾರೆ, ಜಮೀನು ಮಾಡ್ಕೊಂಡ್ಬಿಟ್ಟಿದಾರೆಲ್ಲ. ವೈರಿ ಸೈನಿಕರು ಏನಾರ ಬರ್ಬೇಕಂತಂದ್ರೆ ಈ ಕಂದಕ ಬೇಯಿಸಿ ಬರ್ಬೇಕಿತ್ತು ಅವ್ರು. ಅಷ್ಟು ಸುಲಭ ಇರಲಿಲ್ಲ ಕಂದಕ ಬೇಯಿಸೋದು. ಯಾಕಂದ್ರೆ ನೀರು ಬಿಟ್ಟಿರ್ತಿದ್ರಲ್ಲೇ. ಇಲ್ಲಿ ಕೆರೆ ಬೇರೆ ಮಗ್ಲೈತಿ, ಈ ಕೆರೆಯಿಂದ ನೀರು ಬಿಟ್ಬಿಟ್ರೆ ಆ ಕಂದಕದೊಳಗೆ ಮೊಸಳಿನ ಬಿಟ್ಟಿರ್ತಿದ್ರೆ. ವೈರಿ ಸೈನಿಕರು ಅಷ್ಟು ಸುಲಭ ಏನಪ್ಪ ಅಂತಂದ್ರೆ ಈ ಕಡೆಯಿಂದ ಆ ಕಡೆ ಪಾಸ್ ಆಗಕ್ಕೆ ಹೋಗಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ಆ ಬುರುಜ್ ಐತಲ್ಲ, ಬುರುಜಿನ ಮೇಲೆ ತೋರಿಸ್ತೀನಿ ಊರು ಹೆಂಗೆ ಕಾಣುತ್ತೆ ಅಂತೇಳಿ. ಈ ಊರನ್ನ ಸುತ್ತುವರೆದೈತಿ ಇದು ಕೋಟೆ. ಮತ್ತು ಇಲ್ಲಿ ಹೇಳಿದ್ನಲ್ಲ ನಿಮ್ಗೆ ಕಲ್ಯಾಣ ಚಾಲುಕ್ಯರಿಗೆ ಸಂಬಂಧಪಟ್ಟಂಗೆ ದೇವಾಲಯಗಳಿದಾವೆ. ಒಂದೇ ಒಂದು ದೊಡ್ಡ ಬಸಪ್ಪನ ಗುಡಿ ಐತಿ, ಮತ್ತು ಇನ್ನೊಂದು ಸೋಮೇಶ್ವರ ಗುಡಿ ಐತಿ ಅಂತ ತೋರಿಸ್ತೀನಿ ಅಂತ ನಿಮ್ಗೆ. ಈ ಎಪಿಸೋಡ್ನಾಗ ಬಹುಶಃ ಆಗ್ಲಿಕ್ಕಿಲ್ಲ ಅದು, ಈಗಾಗಲೇ ಟೈಮ್ ಆಗೈತಿ. ಭಾಳ ವಿಶಿಷ್ಟವಾದ ದೇವಸ್ಥಾನ. ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಎರಡೂ ಮಿಶ್ರಣ ಮಾಡಿ ಏನಪ್ಪ ಅಂತಂದ್ರೆ ಒಂದು ವಿಭಿನ್ನವಾದ ಪ್ರಯತ್ನವನ್ನು ಇಲ್ಲಿ ಮಾಡಿದಾರೆ. ಧ್ವಜಸ್ತಂಭ ಐತಿ ಮ್ಯಾಲಗಡೆಯಿಂದ ಬುರ್ಜ್ ಮೇಲೆ ನನಗೆ ಬುರುಜ್ ಮೇಲಿಂದ ಹೆಂಗೆ ಕಾಣತ್ತೆ ನೋಡ್ರಿ ಅದು ಕೆರೆ ಎಷ್ಟು ದೊಡ್ಡದೈತಿ. ಈ ಕಡೆ ಊರು ಐತಿ ಇಲ್ಲೇ.
ಈ ಕಡೆ ಸುತ್ತಮುತ್ತಲ ಡಂಬಳ ತೋಟದವು, ಈ ಕಡೆ ಊರೈತಿ. ಹಿಂಗೆ ನೋಡ್ತಾರ ನೀವು ಬುರುಜಿದೆ. ಈ ಬುರುಜಿಗೆ ಹತ್ಕೊಂಡು ಏನಪ್ಪ ಅಂತಂದ್ರೆ ಕೋಟೆಗೋಡೆ ಐತಿ. ಈ ಕೋಟೆಗೋಡೆಗೆ ಹತ್ಕೊಂಡು ಏನಪ್ಪ ಅಂತಂದ್ರೆ ಇಲ್ಲಿ ಕೆರೆಗೆ ಏನಪ್ಪ ಅಂದ್ರೆ ಒಂದು ಅಡ್ಡಗೋಡೆ ಕಟ್ಟಿದ್ದಾರೆ. ಇಲ್ಲಿ ಅಡ್ಡಗೋಡೆ ಕಟ್ಟಿದ್ದಾರೆ. ಫುಲ್ ಏನಪ್ಪ ಅಂತಂದ್ರೆ ಕೆರೆ ನಿರ್ಮಾಣ ಮಾಡಿದಾರೆ ಇಲ್ಲಿ. ನೋಡಿದ್ರಲ್ಲ, ಆಗಿನ ಕಾಲಕ್ಕೆ ಇದಕ್ಕೆ ಎಷ್ಟು ಕೂಲಿ ವೆಚ್ಚ ಎಷ್ಟಾತಂತಂದ್ರೆ 1881ರೊಳಗೆ ಪೂರ್ತಿ ಆಗುತ್ತೆ ಇದು ಕೆಲಸ. 1881ರೊಳಗೆ ಪೂರ್ತಿ ಆಗುತ್ತೆ. 38,000 ಕೂಲಿ ವೆಚ್ಚ ಆಗುತ್ತೆ. 40,000 ಕಟ್ಟಡ ಕಾಮಗಾರಿಗೆ ಹಿಡಿತೈತಿ. ಮತ್ತು ಇದನ್ನು ಎಕ್ಸ್ಟೆನ್ಷನ್ ಮಾಡೋಕೆ 1881ರೊಳಗೆ ಎಕ್ಸ್ಟೆನ್ಷನ್ ಮಾಡ್ತಾರೆ. ಆವಾಗ ಒಂದು 48,000. ಟೋಟಲ್ ಏನಪ್ಪ ಅಂತಂದ್ರೆ 1,50,000 ಮೀರಿಲ್ಲಿದೆ ವರ್ಕ್. ವಿಕ್ಟೋರಿಯಾ ಕೆರೆ ಅಂತೇಳಿ ಇದಕ್ಕೆ ಕರೀತಾರೆ, ವಿಕ್ಟೋರಿಯಾ ಮಹಾರಾಣಿ ಹೆಸರಲ್ಲೇ. ಆದ್ರೆ ನನ್ನ ಅಭಿಪ್ರಾಯ ಏನಪ್ಪ ಅಂತಂದ್ರೆ, ನನ್ನ ಅನಿಸಿಕೆ ಏನಂತಂದ್ರೆ ಇದಕ್ಕೆ ಮಲ್ಲಮ್ಮನ ಕೆರೆ ಅಂತೇಳಿ ಇಡಬೇಕಿತ್ತು ಅಂತೇಳಿ ನನ್ನ ಅನಿಸಿಕೆ. ಯಾಕಂತಂದ್ರೆ ಮಲ್ಲಮ್ಮ ಏನಪ್ಪ ಅಂತಂದ್ರೆ ಪ್ರಾಣಾರ್ಪಣೆ ಮಾಡಿದಾಳೆ ಈ ಕೆರೆಗೋಸ್ಕರ. ಅಂತಂದ್ರೆ ಕೆರೆ ಕಟ್ಟು ಅಂಥೇಳಿ ತನ್ನ ಮಗ ವಜ್ರದುಂಗುರ ಕೊಟ್ಟು ತನ್ನ ಪ್ರಾಣಾರ್ಪಣೆ ಮಾಡ್ತಾಳೆ. ಹಾಗಾಗಿ ಇದಕ್ಕೆ ಮಲ್ಲಮ್ಮನ ಕೆರೆ ಇಡಬೇಕಿತ್ತು ಅಂತೇಳಿ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ದೊಡ್ಡದೈತೆ ಕೆರೆ. 5,000 ಎಕರೆಗೆ ಇದು ನೀರು ಉಣಿಸುತ್ತೆ. ಒಂದು 500 ಎಕರೆ ಐತಿ ಇದು ಕೆರೆ.